ಹೆನ್ನಾಗರದಲ್ಲಿ ಬಹಳ ಅದ್ದೂರಿಯಾಗಿ ನಡೆದ ಶ್ರೀ ನಾಗೇಶ್ವರಸ್ವಾಮಿ ಬ್ರಹ್ಮರಥೋತ್ಸವ. ರಥೋತ್ಸವದ ಕಾರ್ಯಕ್ಕೆ ರಾಜಾಪುರ ಮಹಾಸ್ವಾಮಿಗಳು ಹಾಗೂ ಗುಮ್ಮಳಾಪುರ ಮಹಾಸ್ವಾಮಿಗಳು ಚಾಲನೆ ನೀಡಿದರು. ಇದಕ್ಕೆ ಸಹಕಾವಾಗಿ ಹೆನ್ನಾಗರ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಗ್ರಾಮ ಪಂಚಾಯತಿ ಸದಸ್ಯರುಗಳು ಭಾಗವಹಿಸಿ ರಥೋತ್ಸವಕ್ಕೆ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಯಲ್ಲದೇವಿ, ಧರ್ಮರಾಯಸ್ವಾಮಿ, ಶ್ರೀ ಆಂಜನೇಯ ಸ್ವಾಮಿ, ಬಸವೇಶ್ವರ ಸ್ವಾಮಿ ದೇವಾಲಯಗಳಲ್ಲಿ ಪೂಜೆ ಸಲ್ಲಿಸಿ ನೀರುಮಜ್ಜಿಗೆ ಪಾನಕ ಹಾಗೂ ಕೋಸಂಬರಿ ವಿತರಣೆ ಮಾಡಲಾಯಿತು. ರಾತ್ರಿ ಕರಗೋತ್ಸವ, ವಾದ್ಯಗೋಷ್ಠಿ, ಪಲ್ಲಕ್ಕಿ ಮೆರವಣಿಗೆ ಇತ್ಯಾದಿ ಧಾರ್ಮಿಕ ಕಾರ್ಯಗಳು ನಡೆಯುತ್ತವೆ ಎಂಬುದಾಗಿ ಸ್ಥಳೀಯ ಮುಖಂಡರು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಹೆನ್ನಾಗರ ಗ್ರಾಮದ ಸುತ್ತ ಮುತ್ತಲಿನ ಗ್ರಾಮಸ್ಥರು ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಉತ್ತಮ ಮಳೆ ಬೆಳೆಯಾಗಲಿ ಎಂಬುದಾಗಿ ಪ್ರಾರ್ಥನೆ ಸಲ್ಲಿಸಿದರು.
ಮ್ಯಾಲೇರಿ ಕುಂತ ನಮ್ಮ ಮಾದೇವ, ನಾಗು ಮಲೆ ಮ್ಯಾಲೇರಿ ನಿದ್ದೆ ಮಾಡೋ ಮಾದೇವ, ಈ ನಿದ್ದೆ ಸಾಕು ನೀ ಎದ್ದು ಬಾರು. ಬಿಡಿ ಬಿಡಿ ಎಲ್ಲ ದಾರಿ ಬಿಡಿ, ಬರಿ ಮಾತಿಗೆಲ್ಲ ಜಗ್ಗಲ್ಲ. ಹಂಗೆ ಕುಣೀರು ಹಿಂಗೆ ಕುಣೀರು, ನಮ್ಮ ಮುದ್ದು ಮಾದಯ್ಯನ ಮುಂದೆ ಬಗ್ಗಿ ಕುಣೀರು. ಎದ್ದು ಕುಣೀರು ಬಿದ್ದು ಕುಣೀರು, ನಮ್ಮ ಮುದ್ದು ಮಾದಯ್ಯನ ಮುಂದೆ ಬಗ್ಗಿ ಕುಣೀರು. ಏಳು ಮಲೆ ಮ್ಯಾಲೇರಿ ಕುಂತ ನಮ್ಮ ಮಾದೇವ, ನಾಗು ಮಲೆ ಮ್ಯಾಲೇರಿ ನಿದ್ದೆ ಮಾಡೋ ಮಾದೇವ, ಈ ನಿದ್ದೆ ಸಾಕು ನೀ ಎದ್ದು ಬಾರು. ಬಿಡಿ ಬಿಡಿ ಎಲ್ಲ ದಾರಿ ಬಿಡಿ, ಬರಿ ಮಾತಿಗೆಲ್ಲ ಜಗ್ಗಲ್ಲ. ಹಂಗೆ ಕುಣೀರು ಹಿಂಗೆ ಕುಣೀರು, ನಮ್ಮ ಮುದ್ದು ಮಾದಯ್ಯನ ಮುಂದೆ ಬಗ್ಗಿ ಕುಣೀರು. ಎದ್ದು ಕುಣೀರು ಬಿದ್ದು ಕುಣೀರು, ನಮ್ಮ ಮುದ್ದು ಮಾದಯ್ಯನ ಮುಂದೆ ಬಗ್ಗಿ ಕುಣೀರು. ತುಂಬೈತೆ ಹೂಗಂಧ, ಕಾವೇರಿ ಹರಿದೈತೆ ಏನ್ ಚಂದ, ಕುನಿಗ್ಯಾವೋ ಗುಬ್ಬಿ ತಂದ್ಯಾವೋ ಗುಟ್ಟು, ಕಲಿತ್ಯಾವೋ ನವಿಲು ನುಲಿತ್ಯಾವೋ ನಾಗ, ಕೊಡುವಾಗ್ಲೆಲ್ಲ ಕೊಡ್ತಾನೋ ನಮ್ಮಪ್ಪ ಶಿವ, ಅವನು ಒಲಿದರೆ ಕೊರಡು ಕೊನರೆ ಬಂಗಾರ ಬಾಳಪ್ಪ. ಅಕ್ಕರೆ ಮಾತಾಡಿ ಪೂಜೆ ಮಾಡಿ ಅಂದವನೇ ಮಾದೇವ. ಏಳು ಮಲೆ ಮ್ಯಾಲೇರಿ ಕುಂತ ನಮ್ಮಮ್ಮ ದೇವ, ನಾಗು ಮಲೆ ಮ್ಯಾಲೇರಿ ನಿದ್ದೆ ಮಾಡೋ ಮಾದೇವ, ಈ ನಿದ್ದೆ ಸಾಕು ನೀ ಎದ್ದು ಬಾರೋ. ಬಿಡಿ ಬಿಡಿ ಎಲ್ಲ ದಾರಿ ಬಿಡಿ, ಬರಿ ಮಾತಿಗೆಲ್ಲ ಜಗ್ಗಲ್ಲ. ಹಂಗೆ ಕುಣೀರು ಹಿಂಗೆ ಕುಣೀರು, ನಮ್ಮ ಮುದ್ದು ಮಾದಯ್ಯನ ಮುಂದೆ ಬಗ್ಗಿ ಕುಣೀರು. ಎದ್ದು ಕುಣೀರು ಬಿದ್ದು ಕುಣೀರು, ನಮ್ಮ ಮುದ್ದು ಮಾದಯ್ಯನ ಮುಂದೆ ಬಗ್ಗಿ ಕುಣೀರು.
ಏನು ನಮ್ಮ ಹೆನ್ನಾಗರ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ದ್ರೌಪದಿ ಅಮ್ಮ ಕರಗ ಮಹೋತ್ಸವ ಹಾಗೂ ನಮ್ಮ ಈಶ್ವರ ಈಶ್ವರ ಪಾರ್ವತಿ ರಥೋತ್ಸವ, ಬ್ರಹ್ಮ ರಥೋತ್ಸವ, ಅದೇ ರೀತಿ ನಮ್ಮ ಗ್ರಾಮ ದೇವತೆಯಾದಂಥ ಯಲ್ಲಮ್ಮ ದೇವಿಯ ಅಗ್ನಿಕುಂಡ ಕಾರ್ಯಕ್ರಮಗಳು ಪ್ರತಿ ವರ್ಷ ನಡೀತಾ ಇರ್ತದೆ. ಅದೇ ರೀತಿ ಈ ವರ್ಷ ಕಾರ್ಯಕ್ರಮ ಹಮ್ಮಿಕೊಂಡು ಭಾಳ ವಿಜೃಂಭಣೆಯಿಂದ ನಡೀತಾ ಇದೆ. ಈ ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಿ.
ಮತ್ತು ಇದೇ ಗುರುವಾರ ಗುರುವಾರದಂದು.
ನಗರ ಗ್ರಾಮದಲ್ಲಿ ಹಸಿ ಕರಗ ನಡೀತಿದೆ. ನಿನ್ನೆ ಜ್ಯೋತಿಲಿಂಗ ಸ್ವಾಮಿ ಪಲ್ಲಕ್ಕಿ ಉತ್ಸವ ನಡೆದು ವಿಜೃಂಭಣೆಯಿಂದ ನಡೆದು ಎಲ್ಲಮ್ಮ ತಾಯಿ ಮತ್ತು ಜ್ಯೋತಿಲಿಂಗೇಶ್ವರ ಎಲ್ಲ ಆರತಿ ಆರಮ್ಮ ತಾಯಿ ಆರತಿ ವಿಜೃಂಭಣೆಯಿಂದ ನಡೆದಿದೆ. ಇದು ನಾಗೇಶ್ವರ ಸ್ವಾಮಿ ರಥೋತ್ಸವ ಕಾರ್ಯಕ್ರಮ ನಡೆದಿದೆ. ವಿಶೇಷತೆ ಏನು ಅಂತಂದ್ರೆ, ಹೆನ್ನಾಗರ ಗ್ರಾಮದಲ್ಲಿ ಲಕ್ಷ್ಮೀ ಕರಗದ ದಿನ ಮಳೆ ಬಂದಿದೆ. ನಿನ್ನೆ ನಮ್ಮ ಜ್ಯೋತಿಲಿಂಗ ಸ್ವಾಮಿ ಎಲ್ಲಮ್ಮ ತಾಯಿ ಆರತಿಗಳು ಮಾಡ್ತಾ ಇದ್ವಿ. ಆರತಿ ಸಮಯದಲ್ಲಿ ತುಂಬಾ ಜೋರಾಗಿ ಮಳೆ ಬಂದಿದೆ. ಆ ಭಗವಂತನ ಕರುಣೆ ಕರೆಗೆ ಮಳೆಯನ್ನು ಸುರಿಸ್ತಾ ಇದ್ದಾನೆ. ಎಲ್ಲ ಜನಗಳು ಒಳ್ಳೇದಾಗಲಿ. ಈ ನಮ್ಮ ಎಲ್ಲಮ್ಮ ತಾಯಿ, ದ್ರೌಪದಮ್ಮ ತಾಯಿ ಕರಗ ಜಾತ್ರೆ ಕರಗ ನಡೀತಾ ಇದೆ.
ಆ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಭಾಗವಹಿಸಿ.
ಆ ಭಗವಂತನ ಎಲ್ಲ ಈ ನಮ್ಮ ಸುತ್ತಮುತ್ತಲ ಗ್ರಾಮಸ್ಥರಿಗೂ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ನಾಗೇಶ್ವರ ಸ್ವಾಮಿಯ ಬ್ರಹ್ಮರಥೋತ್ಸವ ಮತ್ತೆ ದ್ರೌಪದಿ ಮತ್ತೆ ಕರಗ ರಥೋತ್ಸವವನ್ನು ಸಂಜೆ ಏರ್ಪಡಿಸಲಾಗಿದೆ. ಇವತ್ತು ಸಮಯದಲ್ಲಿ ಸರ್ವ ಇಡೀ ಹೆನ್ನಾಗರ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ರಥೋತ್ಸವ ಕಾರ್ಯಕ್ರಮ ವಿಜೃಂಭಣೆ ಆಚರಿಸ್ತಾ ಇದ್ದಾರೆ. ಅದೇ ರೀತಿ ಇವತ್ತು ಸಂಜೆ ನಮ್ಮ ಒಂದು ಹೆನ್ನಾಗರ ಗ್ರಾಮಸ್ಥರಿಂದ ಆರ್ಕೆಸ್ಟ್ರಾ ಕಾರ್ಯಕ್ರಮ ಮತ್ತು ರಾತ್ರಿ ಕರಗ ಮಹೋತ್ಸವ.
ನಮ್ಮ ಹೆನ್ನಾಗರ ಗ್ರಾಮದಲ್ಲಿ ಆದಿ ಕಾಲದಿಂದಲೂ ಶ್ರೀ ನಾಗೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವ, ಶ್ರೀ ಧರ್ಮರಾಯ ಸ್ವಾಮಿ ಕರಗ ಮಹೋತ್ಸವ ಐತಿಹಾಸಿಕವಾಗಿ ಬಹಳ ವಿಜೃಂಭಣೆಯಿಂದ ನಡ್ಕೊಂಡು ಬರ್ತಾ ಇದೆ. ಅದೇ ರೀತಿಯಾಗಿ ಶ್ರೀ ಯಲ್ಲಮ್ಮ ದೇವರ ಅಗ್ನಿಕುಂಡ ಉತ್ಸವ, ಜಗದ ಪಲ್ಲಕ್ಕಿ ಉತ್ಸವ ಹಾಗೂ ಪಲ್ಲಕ್ಕಿ ಉತ್ಸವಗಳು ಸಹ ನಡೆದುಕೊಂಡು ಬಂದಿರ್ತದೆ. ಈ ಪ್ರ ಈ ವರ್ಷ.
ಏನು ಈ ದಿನ ತುಂಬ ವಿಶೇಷವಾದ ದಿನ. ಹೆನ್ನಾಗರದಲ್ಲಿ ಶ್ರೀ ಧರ್ಮರಾಯ ಸ್ವಾಮಿ ದ್ರೌಪದಮ್ಮ ಕರಗ ಮಹೋತ್ಸವ, ಎಲ್ಲಮ್ಮ ದೇವರ ಮೆರವಣಿಗೆ ಕೂಡ ರಾತ್ರಿ ಆಯಿತು. ಈಗ ನಾಗೇಶ್ವರ ಸ್ವಾಮಿಯ ರಥೋತ್ಸವ ನಡೀತಿದೆ. ದಯಮಾಡಿ ಈ ದಿನ ರಾತ್ರಿ ಪಲ್ಲಕ್ಕಿ ಉತ್ಸವ, ಕರಗ ಮಹೋತ್ಸವ ಹಾಗೂ ವಾದ್ಯಗೋಷ್ಠಿ ಸಹ ಇರ್ತೈತೆ. ದಯಮಾಡಿ ಪ್ರತಿಯೊಬ್ಬರು ಬಂದು ಆ ತಾಯಿಯ ಕೃಪೆಗೆ ಪಾತ್ರರಾಗಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ದಲ್ಲಿ ಅನಾದಿ ಕಾಲದಿಂದಲೂ ನಾಗೇಶ್ವರ ಸ್ವಾಮಿ ಅನ್ನೋದು ಎನ್ನಾಗರ ಅಂದ್ರೆ ನಾಗೇಶ್ವರನಿಂದ ಎಳ್ನಾಗರ ಅಂತ ಹೆಸರು. ಈ ನಾಗರವಿಂದ ನಮ್ಮೂರು, ಇದು ನಮ್ಮೂರಿಗೆ ಒಂದು ಇತಿಹಾಸ, ದೊಡ್ಡ ಇತಿಹಾಸನೇ ಐತೆ.
ಮ್ಯಾಲೇರಿ ಕುಂತಾನಮ್ಮ ಮಾದೇವ, ನಾಗು ಮಲೆ ಮ್ಯಾಲೇರಿ ನಿದ್ದೆ ಮಾಡೋ ಮಾದೇವ, ಈ ನಿದ್ದೆ ಸಾಕು ನೀ ಎದ್ದು ಬಾರು. ಬಿಡಿ ಬಿಡಿ ಎಲ್ಲ ದಾರಿ ಬಿಡಿ, ಬರಿ ಮಾತಿಗೆಲ್ಲ ಜಕ್ಕಲ್ಲ, ಹಂಗೆ ಕುಣೀರು ಹಿಂಗೆ ಕುಣೀರು.